ಮುಳುಗಡೆ ಆಗುವ ಜಮೀನುಗಳಿಗೆ ಕಡಿಮೆ ಹಣ ನಿಗದಿ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಫಲವತ್ತಾದ ಭೂಮಿಯನ್ನು ಕಳೆದುಕೊಂಡ ರೈತರಿಗೆ ಕಡಿಮೆ ಪರಿಹಾರ ನೀಡಲು ಆದೇಶ ಮಾಡಿದ ಸರ್ಕಾರಕ್ಕೆ ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಫಲವತ್ತಾದ ಭೂಮಿ ಕಳೆದುಕೊಳ್ಳುತ್ತಿರುವ ನೊಂದ ಸಂತ್ರಸ್ತರಿಗೆ ಹೆಚ್ಚಿನ ಪರಿಹಾರ ಒದಗಿಸಲು ಅಖಂಡ ಕರ್ನಾಟಕ ರೈತ ಸಂಘ ಆಗ್ರಹ. ವಿಜಯಪುರ: ಫಲವತ್ತಾದ ಭೂಮಿ ಕಳೆದುಕೊಳ್ಳುತ್ತಿರುವ ನೊಂದ ಸಂತ್ರಸ್ತರಿಗೆ ಹೆಚ್ಚಿನ ಪರಿಹಾರ ಒದಗಿಸುವಂತೆ ಒತ್ತಾಯಿಸಿ ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ ಅವರಿಗೆ ವಿಜಯಪುರ ಜಿಲ್ಲಾಧಿಕಾರಿ ಆನಂದ ಕೆ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ ಮಾತನಾಡಿ, ನ್ಯಾ. ಬ್ರಜೇಶಕುಮಾರ ನೇತೃತ್ವದ ಎರಡನೇಯ ನ್ಯಾಯಾಧೀಕರಣದ ತೀರ್ಪಿನಂತೆ ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಸೊನ್ನೆ ಮೀಟರ್ದಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಮೀಗೆ ನೀರು ನಿಲ್ಲಿಸಲು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆಯಾದರೂ ಭೂಮಿ ಕಳೆದುಕೊಳ್ಳುವ ರೈತರಿಗೆ ಪರಿಹಾರ ನೀಡುವುದರಲ್ಲಿ ಅನ್ಯಾಯ ಮಾಡಿದೆ. ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರಕ್ಕೆ ನೀರು ನಿಲ್ಲಿಸುವುದರಿಂದ ಮುಳುಗಡೆಯಾಗುವ ಜಮೀನುಗಳಿಗೆ ಪ್ರತಿ ಎಕರೆಗೆ ಮೂವತ್ತು ಲಕ್ಷ ರೂಪಾಯಿಗಳವರೆಗೆ, ಒಣ ಬೇಸಾಯದ ಜಮೀನುಗಳಿಗೆ ಹಾಗೂ ನೀರಾವರಿ ಹೊಂದಿರುವ ಭೂಮಿಗಳಿಗೆ ಪ್ರತಿ ಎಕರೆಗೆ ನಲವತ್ತು ಲಕ್ಷ ರೂಪಾಯಿಗಳಂತೆ ಬೆಲೆ ನಿಗದಿ ಮಾಡಲಾಗಿದೆ. ಸರ್ಕಾರದ ಈ ನಿರ್ಧಾರದಿಂದ ಭೂಮಿ ಕಳೆದುಕೊಂಡು ನಿರಾಶ್ರಿತರಾಗುವ ರೈತರಿಗೆ ಅನ್ಯಾಯ ಮಾಡಿದಂತಾಗಿದೆ. ಹಳ್ಳಿಗಳಲ್ಲಿ ಪ್ರತಿ ಎಕರೆ ಒಣ ಬೇಸಾಯದ ಜಮೀನಿಗೆ ಮಾಮೂಲಿಯಾಗಿ ನಲವತ್ತರಿಂದ ಐವತ್ತು ಲಕ್ಷ ರೂಪಾಯಿಗಳವರೆಗೆ ಖರೀದಿಯಾಗುತ್ತದೆ. ನೀರಾವರಿ ಹೊಂದಿದ ಜಮೀನುಗಳಿಗೆ ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿಗಳವರೆಗೆ ವ್ಯವಹಾರ ನಡೆದಿವೆ. ಆದರೆ ಸರ್ಕಾರ ಬೆಲೆ ನಿಗದಿ ಮಾಡುವಾಗ ಗ್ರಾಮೀಣ ಪ್ರದೇಶದಲ್ಲಿ ಭೂಮಿಯ ಬೆಲೆ ಎಷ್ಟಿದೆ ಎಂದು ಅವಲೋಕನ ಮಾಡಬೇಕಿತ್ತು. ವಿಜಯಪುರ ಹಾಗೂ ಬಾಗಲಕೋಟ ಅವಳಿ ಜಿಲ್ಲೆಯಲ್ಲಿ ಫಲವತ್ತಾದ ಭೂಮಿಗಳು ಇರುವುದರಿಂದ ದರ ಹೆಚ್ಚಾದರೂ ರೈತರು ಭೂಮಿ ಖರೀದಿಸಬೇಕಾದರೆ ಹಿಂದೆ ಮುಂದೆ ನೋಡುವುದಿಲ್ಲ, ಜಮೀನು ಸಿಕ್ಕರೆ ಸಾಕು ಎನ್ನುವ ಭಾವನೆಯಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರತಿ ಎಕರೆ ಭೂಮಿಗೆ ಕೋಟ್ಯಂತರ ಹಣ ಕೊಟ್ಟರೂ ಜಮೀನು ಸಿಗದಂತ ಪರಿಸ್ಥಿತಿ ಒದಗುತ್ತದೆ. ಇಂತಹದಲ್ಲಿ ಇರುವ ಅಲ್ಪಸ್ವಲ್ಪ ಭೂಮಿಯನ್ನು ಕಳೆದುಕೊಂಡ ರೈತರಿಗೆ ಸರ್ಕಾರ ಈಗ ನಿಗದಿ ಮಾಡಿರುವ ಬೆಲೆ ತೆಗೆದುಕೊಂಡು ಅವರು ಜೀವನ ಪರ್ಯಂತ ಬದುಕುವುದಾದರೂ ಹೇಗೆ ಎಂಬುದನ್ನು ಸರ್ಕಾರ ಯೋಚನೆ ಮಾಡಬೇಕಿತ್ತು. ಆದರೆ ಕೆಲವೇ ಕೆಲವು ರಾಜಕೀಯ ರೈತರ ಅಭಿಪ್ರಾಯ ಪಡೆದು ರೈತರಿಗೆ ಮಂಕು ಬೂದಿ ಎರಚಿ ಸರ್ಕಾರ ಈಗ ನಿಗದಿ ಮಾಡಿರುವ ಬೆಲೆಗೆ ಒಪ್ಪುವಂತೆ ಮೋಡಿ ಮಾಡಿದೆ. ಇದು ಹಿನ್ನೆಲೆ ರಾಜಕೀಯ ಹುನ್ನಾರ ಅಡಗಿದ್ದು ಉಳಿದ ರೈತರಿಗೆ ಸರ್ಕಾರ ವಂಚನೆ ಮಾಡಿದೆ. ಯಾವುದೇ ಕಾರಣಕ್ಕೂ ಸರ್ಕಾರ ನಿಗದಿ ಮಾಡಿದ ಬೆಲೆಗೆ ನಿರಾಶ್ರಿತರಾಗುವ ರೈತರು ಎಂದು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಹೆಚ್ಚಿನ ದರ ನಿಗದಿ ಕುರಿತು ಮತ್ತೊಮ್ಮೆ ಸಚಿವ ಸಂಪುಟ ಸಭೆ ಕರೆದು ನಿಜವಾದ ರೈತರನ್ನು ಸಭೆಗೆ ಆಹ್ವಾನಿಸಿ ದರ ಹೆಚ್ಚಿಸಬೇಕೆಂದು ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸುತ್ತದೆ. ಅದರಂತೆ ವಿಜಯಪುರ ಬಾಗಲಕೋಟ ಮಧ್ಯಸ್ಥಳವಾದ ಆಲಮಟ್ಟಿಯಲ್ಲಿ ಜಮೀನು ಮುಳುಗಡೆ ಹೊಂದುವ ರೈತರ ಸಭೆಯನ್ನು ಶೀಘ್ರದಲ್ಲಿ ಕರೆದು ದರ ನಿಗದಿ ಬಗ್ಗೆ ಮತ್ತೊಮ್ಮೆ ನಿರ್ಧಾರ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸುತ್ತದೆ.
ಈ ಸಂದರ್ಭದಲ್ಲಿ ಹುಣಶ್ಯಾಳದ ಸಂಗನ ಬಸವ ಮಹಾಸ್ವಾಮಿಗಳು, ತಾಳಿಕೋಟಿ ತಾಲೂಕಾಧ್ಯಕ್ಷ ಬಾಲಪ್ಪಗೌಡ ಲಿಂಗದಳ್ಳಿ, ವಿಠಲ ಬಿರಾದಾರ, ರೈತ ಹೋರಾಟಗಾರ ಮಲ್ಲಿಕಾರ್ಜುನ ಬಟಗಿ, ಜಿಲ್ಲಾ ಸಂಚಾಲಕ ಪಾಂಡು ಹ್ಯಾಟಿ, ಬಸವರಾಜ ಮಸರಕಲ, ಗುರುರಾಜ ಪಡಶೆಟ್ಟಿ, ಲಾಲಸಾಬ ಹಳ್ಳೂರ, ಮಲಿಗೆಪ್ಪ ಸಾಸಲಗಿ, ಗುರುಲಿಂಗಪ್ಪ ಪಡಸಲಗಿ, ರಾವಪ್ಪಗೌಡ ಪುಲೇಶಿ, ಮಲ್ಲಪ್ಪ ಪಡಸಲಗಿ, ಗುರುಲಿಂಗಪ್ಪ ಪಡಸಲಗಿ, ಶ್ರೀಶೈಲ, ಬಸವರಾಜ ಹೊಸಳ್ಳಿ, ರಾಮನಗೌಡ ಹಾದಿಮನಿ, ಬಸನಗೌಡ ಬನ್ನಟ್ಟಿ, ಮೈಬೂಬ ಅವಟಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಬ್ಯಾಡ್ರಿ, ಲಕ್ಷಗಟ್ಟಲೆ ಐತಿ, ಕೋಟಿಗಟ್ಟಲೆ
ನೀರಾವರಿ ಬೇಡ, ಒಣ ಬೇಸಾಯನ ನಲವತ್ತರಿಂದ ಐವತ್ತು ಲಕ್ಷ ಆರಾಮಾಗಿ ಖರೀದಿ ತಗೋತಾರ. ಮತ್ತು ಇವರು ಯಾವ ಮಾನದಂಡ ಮೇಲೆ ಮೂವತ್ತು ಲಕ್ಷ ರೂಪಾಯಿ ಒಣ ಬೇಸಾಯಕ್ಕೆ ಇದನ್ನ ಫಿಕ್ಸ್ ಮಾಡಿದ್ರು? ಇವರು ಹಳ್ಳಿ ಒಳಗ ರೈ ರೈ ನಿಜವಾಗಿ ಯಾರು ಫಲಾನುಭವಿ ರೈತರು ಅದಾರ, ಭೂಮಿ ಕಳೆದ ಸಂತ್ರಸ್ತರು, ಅವ್ರನ್ನ ಕರ್ಕೊಂಡು ಸಭೆ ಮಾಡ್ಬೇಕಾಗಿತ್ತು ರೀ. ನನಗೆ ಅನ್ಸಿದ ಮಟ್ಟಿಗೆ ಆ ಪಕ್ಷದ ಕಾರ್ಯಕರ್ತರನ್ನ ಅವ್ರ ಬೆಂಬಲಿಯವರು, ಇದರ ರೈತರೊಳಗೂ ಸಾಕಷ್ಟು ರೈತರ ವಿಭಾಗಗಳದಾರ, ರಾಜಕೀಯ ಮಾಡೋ ರೈತರು ಅದಾರ. ಅಂತ ರೈತರು ಕರ್ಕೊಂಡ್ಬಂದು ಅವ್ರ ಕಡೆಯಿಂದ ಓಕೆ ಅನ್ಸ್ಕೊಂಡ್ಬಿಡ್ತಾರೆ. ಅದಕ್ಕೆ ನಾವು ಒಪ್ಪಂಗಿಲ್ಲ.
ಆಲ್ಮಟ್ಟಿ ಬರುತ್ತೆ
ನಿಜವಾಗಿ ಅವ್ರ ರೈತರ ಬಗ್ಗೆ ಕಳಕಳಿ ಇತ್ತು ಅಂತಂದ್ರೆ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ಮಧ್ಯಸ್ಥಳ ಆಲಮಟ್ಟಿ, ಆಲಮಟ್ಟಿ ಒಳಗೆ ಮತ್ತೊಮ್ಮೆ ಸಚಿವ ಸಂಪುಟ ಸಭೆ ಆಗ್ಬೇಕ್ರಿ.
ಅದೇ
ಈ ಸಚಿವ ಸಂಪುಟ ಸಭೆ ಒಳಗೆ ತೆಗೆದುಕೊಡೋ ನಿರ್ಣಯ ನಾವು ಸಂಪೂರ್ಣ ವಿರೋಧ ಮಾಡ್ತೀವಿ.
ರೈತರ ಕರಿಬೇಕು,
ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರ, ಇದನ್ನು ಯಾವ ಕಾರಣಕ್ಕೂ ಒಪ್ಪಂಗಿಲ್ಲ.
ಅವಾನ್
ಮತ್ತು ಈಗೇನು ಕಾಲುವೆಗಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಮಾಡಿದ್ದಾರೆ, ಅದು ಮುಂದುವರಲಾಗ, ಅದು ಪ್ರಶ್ನೆ ಇಲ್ಲ. ಈ ಎರಡು ಪರಿಹಾರದ ಬಗ್ಗೆ ನಾವು ಇದನ್ನ ವಿರೋಧ ಮಾಡ್ತೀವಿ ಸರ್. ಯಾಕಂದ್ರೆ ಲಕ್ಷಾಂತರ ಎಕರೆ ಜಮೀನ ಮನೆ ಮಠ ಕಳ್ಕೊಂಡು ಹಿಂದೂ ಕೂಡ ನಿರಾಶ್ರಿತರಾಗಿ ಬೇರೆ ರಾಜ್ಯಗಳಿಗೆ ಗುಳೆ ಹೋಗುವಂಥ ಪರಿಸ್ಥಿತಿ ಇನ್ನೂ ಅವರು ಸುಧಾರಣೆ ಆಗಿಲ್ಲ. ಮತ್ತೆ ಈಗ ಫಲವತ್ತಾದ ಭೂಮಿ ಕೊಟ್ಟ ವಿಷಯದಿಂದ ಮತ್ತೆ ಇವರು ಬೀದಿ ಪಾಲಾಗುವಂಥ ಪರಿಸ್ಥಿತಿ ಆಗ್ತದೆ. ಯಾಕಂದ್ರೆ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ರೂಪಾಯಿ ಏನು ಇವ್ರು ಏನು ಮೂವತ್ತು ಲಕ್ಷ ರೂಪಾಯಿ ನಮ್ಗೆ ಬಿಟ್ಟಿ ಕೊಡಂಗಿಲ್ಲ, ಒಂದು ಪ್ಲಾಟ್ ಆಗಲ್ಲ ಸಿಟಿ ಒಳಗೆ.
ಒಂದು ಪ್ಲಾಟ್ ಬರೋಣ ಸರ್ ಸಿಟಿಯಾಗ, ಒಂದು ಪ್ಲಾಟ್ ರೀ ನಲ್ವತ್ತು ಲಕ್ಷ ಕೊಟ್ಟರು ಒಂದು ಪ್ಲಾಟ್ ಬರೋಣ ಸಿಟಿಯಾಗ ರೀ.
ಮತ್ತೆ ಈ ಹ್ಞೂ ಈ ಇದು ಇದಕ್ಕೆಲ್ಲ ಸಂಪೂರ್ಣ ನಾವು ವಿರೋಧ, ರೈತ ಇದನ್ನ ವಿರೋಧ ಮಾಡ್ತೀವಿ ಸರ್ಕಾರ ನಿರ್ಣಯಕ್ಕೆ.
ಅಂತಾದ್ರಾಗ ಅವ್ರು ಭೂಮಿ ತಗೊಂಡು ನಮ್ಮ ಬೀದಿ ಪಾಲ್ ಮಾಡ್ತಾರೆ ಹೆಂಗೆ ಸರ್? ರೈತರು ಇಲ್ಲಿ ಹೋಗ್ಬೇಕ್ರಿ.
ಇದು ಯಾಕೆ ಕಾರಣಕ್ಕೂ ನಾವು ಒಪ್ಪಂಗಿಲ್ಲ. ಇದು ಒಂದು ಪೈಸಾನು ಕೊಡ್ಕೊಡೋದು. ಇದನ್ನು ಪುನಃ ಏನದ ಮತ್ತೆ ಸಚಿವ ಸಂಪುಟ ಸಭೆ ಆಲ್ಮಟ್ಟಿನ ಕರೆದು ತೀರ್ಮಾನ.
ಅವಾಗ ರೈತರು ಕರಿಬೇಕ್ರಿ ಸಭೆಗೆ ಸರ್.
ಯಾರು ಫಲಾನುಭವಿಗಳಾದ್ರೆ ಏನು ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡ್ನೂರ ಐವತ್ತರ ನಿಲ್ಲಿಸಿದಾಗ ಏನು ಮುಳುಗಡೆ ಆಗ್ತಾವಲ್ಲ, ಆ ಜಮೀನು ರೈತರನ್ನೇ ಕರೆಸ್ಬೇಕು ಪಕ್ಕ. ನಾವು ರೈತ ಮುಖಂಡರು ಇರ್ಬೇಕು, ಅಲ್ಲಿ ನಮ್ಮ ಜೊತೆ ಚರ್ಚೆ ನಡೀಲಿ. ಸುಮ್ಮನೆ ತಮ್ಮ ಬೇಕಾದ ಕಾರ್ಯಕರ್ತ ಕರೆಸಿ ಏ ರೈತರು ಒಪ್ಪಿ ಒಪ್ಪಿತ ಬೆಲೆ ತಿಳ್ಕೊಂಡ್ರೆ ಯಾರು ಒಪ್ಪ ರೈತರು ರೈತರ ಯಾರು ಒಪ್ಪಾರ ಬೇಕಲ್ರಿ. ಅದು ಕಾರ್ಯಕರ್ತರು ಕರೆಸಿ ಅವ್ರಿಗೆ ಏನೋ ಹೇಳ್ಸಿ ಕಳಿಸ್ಬಿಡ್ತಾರೆ.